ಹಾಕ್ತೀನಿ ಕುಂತ್ಕ. ಏಯ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ರೊಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೊಟೀನ್ ಅಂದರೆ ನನ್ನ ಮಗಳ birthday, ಎರಡು ವರ್ಷ ಅವಳಿಗೆ ಕಂಪ್ಲೀಟ್ ಆಯಿತು. ಅದನ್ನು ಫೋಟೋ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ನಾವು. ಅದನ್ನು ಯಾವ ಥರ ಮಾಡಿದ್ವಿ ಏನು ಅಂತಂದು ಫೋಟೋಸ್ ಯಾವ ಥರ ಬಂದಿದ್ದಾವೆ ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ನಾನು ಬೆಳಗ್ಗೆ ಐದು ನಲ್ವತ್ತೈದು ಆಗಿತ್ತು, ಆವಾಗ ಬೇಗ ಎದ್ದು ರೈಸ್ ಮಾಡೋದಕ್ಕಿಟ್ಟೆ ನಾನು. ಇವತ್ತೇನು ಸ್ಪೆಷಲ್ ಏನಿಲ್ಲ, ಮಾಡ್ತಾ ಮಾಡ್ತಾಯಿಲ್ಲ, ಸ್ವೀಟ್ ಏನೂ ಮಾಡ್ತಾಯಿಲ್ಲ. ಸುಮ್ಮನೆ ಡೈಲಿ ಯಾವ ಥರ ಅಡುಗೆ ಮಾಡ್ತಿದ್ದೆ ಅದೇ ಥರ ಅಡುಗೆ ಮಾಡಿದ್ದೀನಿ ನಾನು ಇವತ್ತು. ಅನ್ನ ಮತ್ತು ಹೀರೆಕಾಯಿ ಪಲ್ಯ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಮಗಳೂ ಎದ್ಲು, ನೋಡ್ತಾ ಇರ್ಬೋದು. ಕಸ ಹೊಡೆದು ಎಲ್ಲ ಅಡುಗೆ ಮಾಡ್ತಾಯಿದ್ದೆ ನಾನು. ರೈಸಿಗೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದು ಬಂದು ಅವಳು ಟ್ರೈಪಾಡ್ ಇಟ್ಕೊಂಡು ಆಟ ಆಡ್ತಾಯಿದ್ಲು. ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ವಿಡಿಯೋದಲ್ಲಿ ನನ್ನ ಮಗಳಿಗೆ ಹೇಗೆ ರೆಡಿ ಮಾಡಿದೆ ನಾನು ನಮ್ಮ ಸೆಕೆಂಡ್ ಇಯರ್ birthday ಗೆ ಅಂತ ಅದನ್ನು ಅದನ್ನು ಕೂಡ ವೀಡಿಯೋ ಹಾಕಿದ್ದೀನಿ. ಫೋಟೋಶೂಟ್ ಯಾವ ಥರ ಮಾಡಿದ್ವಿ ಮತ್ತು ಯಾವ ಥರ ಬಂದಿದೆ ಫೋಟೋಸ್ ಅಂತಲೂ ಹಾಕಿದ್ದೀನಿ ನೋಡಿ. ಸಿಂಪಲಾಗಿ ನನ್ನ ಕಡೆ ಯಾವ ಥರ ಜ್ಯುವೆಲರೀಸ್ ಅದಾವೆ ಅದರಲ್ಲೇ ರೆಡಿ ಮಾಡಿದ್ದೀನಿ ನಾನು.
ಕುಂತ್ಕ.
ತುಂಬ ಹೆವಿಯಾಗಿ ರೆಡಿ ಮಾಡಿಲ್ಲ ನಾನು, ಜಸ್ಟ್ ಒಂದು ಜಡೆ ಹಾಕಿ ಕ್ಲಿಪ್ ಇಟ್ಟು ಮಾಡಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thank you. Full video ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು.
ಬೇಡ, ಇಲ್ಲೋಡ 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 ಬೇಡ, ಜಡೆ ಹಾಕ್ತೀನಿ ಬಾ. ಕುಂತ ಕುಂತ್ಕ, ಆಗ ಜಡೆ ಹಾಕ್ತೀನಿ, ಕುಂತ ಕುಂತ ಹಾಕ್ತೀನಿ ಕುಂತ್ಕಾರ. ಹ್ಞೂ ತಡಮ್ಮ, ತಡಿ ತಡಿ ತಡಿ. ಹ್ಞೂ ಬಾಯ್ ತಟ್ ಬಾ. ಹ್ಞೂ ಕುಂತ ಕುಂತ್ಕಮ್ಮ. ಚೈನ್ ಬೇಕಾ? ಕಾಲ ಹಾಕಮ್ಮ, ಕಾಲ್ತ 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 ಚೈನ್ ಹಾಕ. ಸರಿ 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 ಹಾಕಮ್ಮ, ಸರಿ ಸರಿ ಹಾಕಮ್ಮ.
ಕುಂತ್ಕ ಸರ ಹಾಕ್ನಾಗ. ತಡಿ ತಡಿ, ಸರ ಹಾಕಮ್ ತಡಿ. ಸರಿ ತಡಿ ಅಮ್ಮ, ಹಾಕಮ್ ತಡಿ, ಹಾಕಮ್ ತಡಿ, ತಡಿ ಹಾಕಮ್ ತಡಿ, ಹಾಕ್ತೀನಿ ತಡಿ. ಏ ತಡಿ. ಹ್ಮ್. ಏ ತೆಗಿಬಾರ್ದು, ಎದಕ್ ತೆಗಿ? ಆಕೆ ಇರ್ಲಿ ಅಕ್ಕ. ಹ್ಮ್ ಒಳಗೆ ಇಲ್ಲ ಅಂದ್ರೆ ಇಲ್ಲಿ ಇರೋದೇ ಕೊಡ್ತೀನಿ ಬಿಡು ನಿನಗೆ. ತಗ. ಕುಂತ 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 ತಳ ಕುಂತ ಕುಂತ. ಹ್ಮ್ ಮುಂಜಾನೆ. ಏ ಕಡಿಬಾರ್ದ. ಎದಕ್ ತೆಗಿತೇನೆ? ತೆಗಿತೀನಿ ಸರ್, ಸರಿ ತೆಗಿಯಮ್ ಸರಿ. ಇರ್ಲಿ ಅಕ್ಕ, ನೋಡ ನೋಡಿದ ನೋಡ. ಎದಕ್ ತೆಗಿತೆ ಅದನ್ನ? ಎದಕ್ ತೆಗಿತೆ? ಅಂದ್ರೆ ಫೋಟೋ ಶೂಟ್ ಮಾಡಕ? ಹಾ. ಹಾಯ್ ಹಾಯ್ ಮಾಡು. ತಕ್ಷ ಫೋಟೋ ತಕ್ಷ.
ನೋಡಗ.
ಏಯ್ ನಿಂತ ಚಿಪ್ ಇಲ್ಲ ಕೈ ನೋಡ.
ಕುಂದ್ರಸ್ಲೇನ?
ಏಯ್ ಸಾಕ್ ಬಿಡ. ನಿಂತು ಅಲ್ಲೇ ನಿಂತು. ಇಲ್ಲಿಗ ಇಲ್ಲಿಗ. ಹೋಗತ್ತೆ ಬಿಡ, ಕೈ ಬಿಡ್ಕ.
ಇಲ್ಲಡಗ ಚಪ್ ಇಲ್ಲಡಗ ಹಂಗಲ್ಲೇ ಇಲ್ಲಿ ಈ ಕಡೆ ನಿಂದ್ರಸಿ ಅಂತ. ಬಾ ಇಲ್ಲಿ ನಿಂದ್ರ, ಬಾ ಇಲ್ಲಾಗ, ಬಾ ಇಲ್ಲಾಗ. ಬೇರೆ ಎಫೆಕ್ಟ್ ಹಾಕಿ, ಎಫೆಕ್ಟ್. ಬಾ ಇಲ್ಲಾಗ, ಇಲ್ಲಾಗ ಬಾ, ಬಾಗ ನಿಂದ್ರ ಇಲ್ಲಾಗ, ಇಲ್ಲ ಇಲ್ಲ. ತಡ್ ತಡ್ ತಡ್.
ತಡಿ ಆಯ್ತು, ಏಯ್ ಸ್ವಲ್ಪ ತಡಿ. ಹ್ಞೂ, ಈ ಫೋಟೋ ತೆಗಿ, ಫೋಟೋ ತೆಗಿ. ಇಲ್ಲಿಗ.
ಬ್ಯಾರ್ ಬ್ಯಾರ್ ತಗ್ತೀನಿ.
ತಡಿ ತಡಿ ತಡಿ, ಒಂದು ಕರೆಕ್ಟ್ ತೆಗಿ. ಹಾಂ, ಅದು ನಿಲ್ಕೊಂಡು ನಿಂದ್ರಿಸು, ಇಲ್ಲಾಂದ್ರೆ.
ಇದನ್ನ
ಹ್ಞೂ, ಪಾಪ ಕೊಡಪ್ಪ.
ಅದು ನೀರು ಕಣ್ ಕಣ್.
ಹಾಂ, ಈಗ ಈಗ ಈಗ.
ಇಲ್ಲ, ಇಲ್ಲಿ ಕುಂದ್ರ.
ಫೋಟೋ ಶೂಟ್ ಒಂದೇ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಇದೇ ನೋಡಿ birthdaycelebration ನಮಗೆ.
ಏಯ್, ಕೆಳಗಡೆ ಕೆಳ.
ತಳಗಿಡ ಇಲ್ಲ.
ಅತಿಯಾಗಿ ದುಡ್ಡು ಖರ್ಚು ಮಾಡಿಲ್ಲ, ಇದ್ದಿದ್ದ ಫೋನಲ್ಲೇ ಫೋಟೋ ಶೂಟ್ ಮಾಡಿಕೊಂಡು ಅದನ್ನೆಲ್ಲ ಫೋಟೋಸ್ ನೋಡ್ತಾ ಇದ್ವಿ ಕುಂತ್ಕೊಂಡು ಒಂದು ಕಡೆ.
ಇಲ್ಲಡ.
ನನ್ನ ಮಗಳು ಅಲ್ಲೇ ಆಟ ಆಡ್ತಾ ಇದ್ಲು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ಸೆಲೆಬ್ರೇಷನ್ ಸಿಂಪಲ್ಲಾಗಿ, ಸಿಂಪಲ್ ಅನ್ನೋಕ್ಕಿಂತ ನಾರ್ಮಲಾಗಿ ಡೇ ಹೋಯ್ತು ನಮ್ಮದು. ಹಾಗೆ ಲಾಸ್ಟಲ್ಲಿ ಫೋಟೋಸ್ ಹಾಕಿರ್ತೀನಿ, ಯಾವ ಇಷ್ಟ ಆದವು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಮತ್ತೆ ಸಿಗ್ತೀನಿ. Take care and bye bye.